ಎಲ್ಲರಿಗೂ ನಮಸ್ಕಾರ ತಮಗೆಲ್ಲ ತಿಳಿದಿರೋ ಹಾಗೆ ದಸರಾ ಮಹೋತ್ಸವ ಮೈಸೂರು ಸಿಟಿಯಲ್ಲಿ ಅಕ್ಟೋಬರ್ ಮೂರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೂ ಇರುತ್ತೆ ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಾವು ಇದನ್ನು ಎರಡು ಹಂತವಾಗಿ ಮಾಡಿಕೊಂಡಿದ್ದೀವಿ ಫಸ್ಟ್ ಫೇಜ್ ಆ್ಯಂಡ್ ಸೆಕೆಂಡ್ ಫೇಜ್ ಅಂತ ಹೇಳಿ ಫಸ್ಟ್ ಫೇಸಿಗೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ ನಮ್ಮ ಸಿಟೀಲಿ ಸುಮಾರು ನಲವತ್ತೈದು ಪ್ಲೇಸಸ್ಸಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ ಆಹಾರ ಮೇಳ ಇರ್ಬೋದು ರೈತ ದಸರಾ ಇರ್ಬೋದು ಬುಕ್ ಫೇರ್ ಇರ್ಬೋದು ಮತ್ತು ಪ್ಯಾಲೇಸಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಲ್ಲ ಫಸ್ಟ್ ಫೇಸಲ್ಲಿ ನಮಗೆ ಹನ್ನೊಂದು ಜನ ಎಸ್ ಪೀಸ್ ಅಂದರೆ ಎಸ್ ಪಿ ಮತ್ತು ಎಡಿಷ್ನಲ್ ಎಸ್ ಪಿ ಸೇರಿಬಿಟ್ಟು ಹನ್ನೊಂದು ಜನ ಇರ್ತಾರೆ ಎ ಸಿ ಪೀಸು ಹತ್ತೊಂಬತ್ತು ಜನ ಪಿ ಎಸ್ ಸೈಝು ಎ ಸೈಝು ಹೆಡ್ ಕಾನ್ಸ್ಟೇಬಲ್ಸ್ ಎಲ್ಲನೂ ಸೇರಿ ಸುಮಾರು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಐದು ಸಿಬ್ಬಂದಿ ಮತ್ತು ಆಫೀಸರ್ಸು ಫಸ್ಟ್ ಫೇಸಲ್ಲಿ ನಮಗೆ ಬಂದೋಬಸ್ತಲ್ಲಿ ಇರ್ತಾರೆ ಸೆಕೆಂಡ್ ಫೇಝು ನಾವು ಒಂಬತ್ತನೇ ತಾರೀಕಿಂದ ಇಟ್ಕೊಂಡಿದ್ದೀವಿ ಮೇನ್ಲಿ ಸೆಕೆಂಡ್ ಫೇಸಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಪಂಜಿನ ಕವಾಯತ್ತು ಎರಡು ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ ಅದರಲ್ಲಿ ಇಬ್ರು ಡಿ ಐ ಜಿ ರ್ಯಾಂಕ್ ಆಫೀಸರ್ಸ್ ಇದ್ದಾರೆ ಅಡಿಷ್ನಲ್ ಎಸ್ ಪೀಝು ಎಸ್ ಪಿಝು ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ ಅವರೆಲ್ಲರೂ ಸೇರಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ ಅಪಾರ್ಟ್ ಫ್ರಮ್ ಸಿಬ್ ಸಿಟಿಲಿ ಪೊಲೀಸ್ ಬಂದೋಬಸ್ತ್ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇರೋದರಿಂದ ಎಲ್ಲ ಸರ್ಕಲಲ್ಲೂ ಸಹ ನಾವು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ ಸಿಬ್ಬಂದಿ ಇರ್ತಾರೆ ಹೆಲ್ಪ್ ಸೆಂಟರ್ಸ್ನ ಇಟ್ಟಿದ್ದೀವಿ ವಾಚ್ ಟವರ್ಸ್ ಹಾಕಿದ್ದೀವಿ ಹಲವಾರು ಕಡೆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ ಮೇನ್ ಮೇನ್ ಫಂಕ್ಷನ್ಸ್ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತನ್ನು ಮಾಡಿಕೊಂಡಿದ್ದೀವಿ ಮೇನ್ ಲಾಜಿಸ್ಟ್ ಚೆಕ್ ಮಾಡ್ತಾ ಇದ್ದೀವಿ ಬಸ್ ಸ್ಟ್ಯಾಂಡ್ ಇರ್ಬೋದು ಬೇರೆ ರೀತಿ ಎಲ್ಲೆಲ್ಲಿ ನಮಗೆ ಅನುಮಾನಾಸ್ಪದವಾಗಿ ನಮಗೇನಾದರೂ ಆಗ್ಬೋದು ಅನಿಸುತ್ತೆ ಅಲ್ಲಿ ಸಹ ನಾವು ಪ್ರತಿದಿನ ಎಸ್ ಚೆಕನ್ನು ಮಾಡ್ತೀವಿ ಅದಕ್ಕೆ ಇಪ್ಪತ್ತ್ಮೂರು ತಂಡ ಇದೆ ಬಿ ಡಿ ಎಸ್ ಟೀಮ್ ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಮಾಡ್ತಾಯಿರ್ತಾರೆ ಆಗಿ ಪ್ರತಿ ಹದಿಮೂರು ದಿನಗಳು ಇದನ್ನು ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳಬೇಕು ಅಂತಂದರೆ ಈ ಸಲ ಸ್ವಲ್ಪ ಟ್ರಾಫಿಕ್ ದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನು ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ ಅರಮನೆ ಸುತ್ತಲೂ ಇರ್ಬೋದು ದೇವರಾಜ್ ಅರಸ್ ರೋಡ್ ಒಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ಕನ್ನು ಡೈವರ್ಟ್ ಮಾಡಿದ್ದೀವಿ ಮತ್ತು ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಟ್ರಾಫಿಕ್ಕಿಗೆ ಇಟ್ಕೊಂಡಿದೀವಿ ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಷನನ್ನು ಹೊರಡಿಸ್ತೀವಿ ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ ಕೆ ಎಸ್ ಆರ್ ಟಿ ಸಿ ಬಸ್ ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಿಳಿಸ್ತೀವಿ ಸೇಮ್ ಥಿಂಗ್ ನಮಗೆ ಸ್ಟ್ರೈಕಿಂಗ್ ಫೋರ್ಸ್ ಮೂವತ್ತ್ ಮೂರು ಕೆ ಎಸ್ ಆರ್ ಪಿ ಸ್ಟ್ರೈಕಿಂಗ್ ಫೋರ್ಸ್ ಬರುತ್ತೆ ಗರುಡ ಫೋರ್ಸ್ ಇರುತ್ತೆ ನಮ್ಮ ಕಮಾಂಡೋ ಟೀಮ್ ಇರುತ್ತೆ ಮತ್ತು ಕಮಾಂಡ್ ಸೆಂಟರ್ ವೆಹಿಕಲು ಸಹ ಇರುತ್ತೆ ಸೊ ಯಾವುದೇ ರೀತಿ ಸಾರ್ವಜನಿಕರಿಗೆ ಅಡಚಣೆ ಆಗಲಾರದೆ ಟ್ರಾಫಿಕ್ ಆಗಲಿ ಬೇರೆ ಸಿಬ್ಬಂದಿ ಬೇರೆ ರುಟೀನ್ ಪ್ರೇಕ್ಷಕರು ಬರೋದಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡಿದೆ ಥ್ಯಾಂಕ್ ಯು ಬೇರೆ ಕಡೆ ಮೂರು ದೇವರಾಜ್ ಅರಸ್ ರೋಡ್ ಮಾಡಿದ್ದೀವಿ ಮತ್ತು ಪುರಂದರ ರಸ್ತೆ ಬಿ ಎನ್ ರಸ್ತೆ ಮತ್ತು ಪ್ಯಾಲೇಸ್ತು ಅದರದ್ದು ನೋಟಿಫಿಕೇಷನ್ ಸಪ್ರೇಟಾಗಿ ಕೊಡ್ತೀವಿ ನಿಮಗೆ ಎಲ್ಲಿ ರೋಡ್ ಬ್ಲಾಕ್ ಆಗಿದೆ ಎಲ್ಲಿ ಆ್ಯಂಟಿ ಗ್ಲಾಕ್ ವೈಸ್ ಇದೆ ಎಲ್ಲಿ ಬಸ್ಸಿನ ಬಸ್ಸು ಅಲೋ ಇಲ್ಲ ಪಾರ್ಕಿಂಗ್ ಅಲೋ ಇಲ್ಲ ಅದನ್ನೆಲ್ಲ ನಿಮಗೆ ಡೀಟೇಲ್ ಆಗಿ ಒಂದು ನೋಟಿಫಿಕೇಷನ್ ಹೊರಡಿಸ್ತೀವಿ ಅದನ್ನು ನಾನು ಅದೇ ಹೇಳಿದೆ ನಿಮಗೆ ನೋಟಿಫಿಕೇಷನ್ ಏನಿದೆ ಅದು ಮಾಡ್ತಾಯಿದ್ದೀವಿ ಓಕೆ ಓಕೆ ಜನರಿಗೆ ತೊಂದರೆ ಆಗಲಾರ್ದಂಗೆ ವ್ಯವಸ್ಥೆ ಮಾಡ್ತೀವಿ ಮಾಡ್ತೀವಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅದಕ್ಕೆ ಸಪ್ರೇಟ್ ಬಸ್ಸಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಯುವ ದಸರಾ ಟೈಮಲ್ಲಿ ಅದು ನಮಗೆ ಯುವ ದಸರಾ ಟೈಮಲ್ಲಿ ಏನು ಎನ್ ರೂಟ್ ಇರುತ್ತೆ ಅದಕ್ಕೆ ನಾವು ಸಾಕಷ್ಟು ಅಲ್ಲೂ ಸಹ ಟ್ರಾಫಿಕ್ ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಇನ್ ಆ್ಯಂಡ್ ಅರೌಂಡ್ ಯುವ ದಸರಾ ಪ್ಲೇಸ್ ಹೌದು ಈ ಸಲ ಮಾಡ್ತಾ ಇದ್ದೀವಿ ಈ ಸಲ ಮೇಂಟೈನ್ ಮಾಡಿಬಿಟ್ಟು ಕೊಡ್ತೀವಿ ನಿಮಗೆ ಅದನ್ನು ಹೌದು ನಮ್ಮ ಪಾರ್ಟು ಮತ್ತೆ ಜಿಲ್ಲೆಯಲ್ಲಿ ಏನು ಬರುತ್ತೆ ಮೈಸೂರು ಜಿಲ್ಲೆಯಲ್ಲಿ ಅದನ್ನು ಸೇರ್ಬಿಟ್ಟು ಜೊತೆಯಾಗಿ ಮಾಡ್ತಾ ಇದ್ದೀವಿ ನಿಮಗೆ ಎವ್ರಿಥಿಂಗ್ ಪೇಪರಲ್ಲಿ ಹಾಕಿ ಕೊಡ್ತೀವಿ ನಿಮಗೆ ಪೊಲೀಸ್ ಪಾಸ್ ಕೊಡ್ತೀವಿ ಅದನ್ನು ತಗೊಂಡು ತಾವು ಬರ್ಬೋದು ಆಯಿತು ಇದು ಆಮೇಲೆ ಡಿಸ್ಕಸ್ ಮಾಡಿ ಆಯ್ತು ಹೇಳ್ತೀನಿ ನಾನು ಬ್ರೀಚಿಂಗ್ ಇಲ್ಲಿ ಹೇಳ್ತೀವಿ ಅಲ್ಲ ಬ್ರೀಚಿಂಗ್ ಇಲ್ಲಿ ಹೇಳ್ತೀವಿ ಸರಿ ಆಯ್ತು ಬ್ರೀಫ್ ಮಾಡ್ತೀವಿ ಅನ್ನೆಲ್ಲ ಬ್ರೀಚಿಂಗ್ ಇಲ್ಲಿ ಹೇಳ್ತೀವಿ ಲೋಕಲ್ ಆಫೀಸರ್ಗೆ ಹಾಕಿಬಿಟ್ಟು ಬ್ರೀಫ್ ಮಾಡೋಕೆ ಹೇಳ್ತೀವಿ ಆಯ್ತು ಥ್ಯಾಂಕ್ ಯು ಬನ್ನಿ ದಯವಿಟ್ಟು ಎಲ್ಲ ಊಟ ಮಾಡಿ